ಲೇಖಕರು ಶಾಂತರಸ. ಕಾಲ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು. ಸ್ಥಳ ರಾಯಚೂರು ಹತ್ತಿರದ ಹೆಂಬೇರಾಳಿ. ಕೃತಿಗಳು ಉರಿದ ಬದುಕು, ಸತ್ಯಸ್ನೇಹ, ನಂಜು ನೊರೆವಾಲು, ಬಹುರೂಪ, ಬೆನ್ನ ಹಿಂದಿನ ಬೆಳಕು, ಕಲ್ಯಾಣ ದೀಪ ಮುಂತಾದವು. ಪ್ರಶಸ್ತಿ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದೆ ಮತ್ತು ಎರಡು ಸಾವಿರದ ಐದರಲ್ಲಿ ಬೀದರ್ನಲ್ಲಿ ಜರುಗಿದ ಎಪ್ಪತ್ತೆರಡನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇನ್ನು ಪ್ರಶ್ನೋತ್ತರಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಅರ್ಧ ಬಾಗಿಲು ತೆಗೆದು ಅನ್ನವ್ವ ತಿಪ್ಪಣ್ಣನಿಗೆ ಏನೆಂದು ಹೇಳಿದಳು? ಅರ್ಧ ಬಾಗಿಲು ತೆಗೆದು ಅನ್ನವ್ವ ತಿಪ್ಪಣ್ಣನಿಗೆ, "ಬ್ಯಾಡ ಅಣ್ಣ, ಕಾಲು ಬೀಳ್ತೀನಿ, ಒಳಗ ಬರಬೇಡ, ನಮ್ಮನ್ನೆಲ್ಲ ಸಾವಿನ ಬಾಯಾಗ ತುರುಕಬೇಡ" ಎಂದು ಹೇಳಿದಳು. ಈಗಾಗಲೇ ನಾನು ವಿವರಣೆಯಲ್ಲಿ ಹೇಳಿದೆ, ರಜಾಕಾರರು ತುಂಬ ಅವರ ಹಾವಳಿ ಆ ಊರಿನಲ್ಲಿ ಬಹಳ ಇತ್ತು. ಆದ ಕಾರಣ ನಿನ್ನನ್ನು ನೋಡಿದರೆ ಅವರು ನಮ್ಮನ್ನು ಕೊಂದು ಹಾಕ್ತಾರೆ, ಆದ ಕಾರಣ ನೀನು ಮನೆಯಲ್ಲಿ ಬರಬೇಡ ಅಂತ ಅನ್ನವ್ವ ತಿಪ್ಪಣ್ಣನಿಗೆ ಹೇಳ್ತಾಳೆ. ತಿಪ್ಪಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಯಾರು? ತಿಪ್ಪಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಶಂಕರಣ್ಣ. ದುರ್ಗಪ್ಪ ಯಾರು? ದುರ್ಗಪ್ಪ ಭಜನೆ ತತ್ವಪದ ಹಾಡುವವನು ಹಾಗೂ ತಿಪ್ಪಣ್ಣನೇ ಮೊದಲಾದ ಹೋರಾಟಗಾರರಿಗೆ ಆಶ್ರಯವನ್ನು ನೀಡಿದವನು. ದುರ್ಗಪ್ಪನು ಶಂಕರಣ್ಣನಿಗೆ ಕುಲದ ಬಗ್ಗೆ ಹೇಳಿದ ನೀತಿ ಮಾತುಗಳಾವುವು? ಕುಡಿತಮ್ಮ, ಜೀವ ಬದುಕಲಿ ಮೊದಲು. ಜೀವಕ್ಕ ಯಾವ ಕುಲಾನೂ ಇಲ್ಲ. ಗಾಳಿಗೆ ಕುಲ ಅದೇನು ತಮ್ಮ? ನೀರಿಗೆ ಕುಲ ಅದೇನು ತಮ್ಮ? ನೆಲಕ್ಕೆ ಕುಲ ಅದೇನು? ಅದು ನಾವು ಮಾಡಿಕೊಂಡದ್ದು, ಕುಡಿ. ದುರ್ಗಪ್ಪನ ಯಾವ ಮಾತುಗಳು ಹೋರಾಟಗಾರರ ಕೈಕಾಲು ಉಕ್ಕಿನಂಗೆ ಆಗುವಂತೆ ಮಾಡುತ್ತಿದ್ದವು? ಗೆಲುವು ನಮಗೆ, ಬದುಕಿದ್ರೆ ಸ್ವತಂತ್ರ ನೋಡೋಣ ಹೆಂಗಿರ್ತದ, ಸತ್ರ ದೇಶಕ್ಕಾಗಿ ಸತ್ತ ಅಂತಾರ, ಅಂಥ ಸಾವು ಯಾರಿಗುಂಟು ಯಾರಿಗಿಲ್ಲ, ಅದು ಪುಣ್ಯದ ಕೆಲಸ, ನಮ್ಮ ಮುಂದಿನವರಾದರೂ ಸ್ವತಂತ್ರ ನೋಡ್ತಾರಲ್ಲ. ಈ ಮಾತುಗಳು ಹೋರಾಟಗಾರರು ಹೋರಾಟಗಾರರ ಕೈಕಾಲು ಉಕ್ಕಿನಂತೆ ಆಗುವಂತೆ ಮಾಡುತ್ತಿದ್ದವು.
ಇಲ್ಲಿಗೆ ಉರಿದ ಬದುಕು ಪಾಠ ಪ್ರಶ್ನೋತ್ತರಗಳು ಮುಗಿದವು. ಇನ್ನು ಮತ್ತೆ ಮುಂದಿನ ಗದ್ಯ ಪದ್ಯ ಪ್ರಶ್ನೋತ್ತರಗಳೊಂದಿಗೆ ಭೇಟಿಯಾಗೋಣ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ.